Hi, hello, welcome back again my YouTube channel. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು computerknowledge ಬಗ್ಗೆ. ಇಷ್ಟು ದಿನ ಬೇಸಿಕ್ ಕನ್ನಡ ಗ್ರಾಮರ್ ಬಗ್ಗೆ ಹೇಳ್ತಾ ಇದ್ದೆ. ಅದ್ರ ಜೊತೆಗೇನೆ ಇವತ್ತಿಂದ ಕಂಪ್ಯೂಟರ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಪ್ಯೂಟರ್ ಕ್ಲಾಸಸ್ ಒಂದು ದಿನ, ಕನ್ನಡ ವ್ಯಾಕರಣ ಒಂದು ದಿನ. ಒಂದೇ ಸಬ್ಜೆಕ್ಟ್ನ ಸ್ಟಡಿ ಮಾಡಿದರೆ ನಾವು ಎಕ್ಸಾಮಲ್ಲಿ ಕವರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಕನ್ನಡದ ಜೊತೆಗೆ ಕಂಪ್ಯೂಟರ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಪ್ಯೂಟರ್ ಸಬ್ಜೆಕ್ಟಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಎಕ್ಸಾಮಿಗೆ ಅಂದರೆ 13 ಮಾರ್ಕ್ಸ್ ನಿಮಗೆ ಇರುತ್ತೆ. ಸೊ ಇದನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಕಂಪ್ಯೂಟರ್ ಕ್ಲಾಸಸ್ ಕೂಡ ಒಂದಷ್ಟು ನಿಮಗೆ ಯೂಸ್ಫುಲ್ ಮಾಹಿತಿ ಅಥವಾ ಕ್ವಶನ್ಸ್ ಆಗಿರ್ಬೋದು, ಹಿಸ್ಟರಿ ಆಫ್ ಕಂಪ್ಯೂಟರ್ಸ್ ಆಗಿರ್ಬೋದು, ನುಡಿ ಆಗಿರ್ಬೋದು, MS word ಆಗಿರ್ಬೋದು, ಈ ಥರದ್ದೆಲ್ಲವನ್ನು ನಾನು ಡೈಲಿ ನಿಮಗೆ ಕ್ಲಾಸ್ 1, ಕ್ಲಾಸ್ 2 ಹಾಗೆ ಹೇಳ್ತಾ ಹೋಗ್ತೀನಿ. ಸೊ ಇವತ್ತು ಬಂದ್ಬಿಟ್ಟು ಕಂಪ್ಯೂಟರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೋಡಿ, ಕಂಪ್ಯೂಟರ್ ಅಂದ ತಕ್ಷಣ ನಿಮಗೆ ಗೊತ್ತೇ ಇರುತ್ತೆ, ಕಂಪ್ಯೂಟರ್ ಅಂತಂದರೆ ಗಣಕಯಂತ್ರ. ಇದು ಚಿಕ್ಕ ವಯಸ್ಸಿಂದಾಗಿಂದು ಕೂಡ ನಿಮಗೆ ತಿಳಿದಿರ್ತಕ್ಕಂಥ ವಿಷಯ. ಆದರೆ ಈ ದಿನ ನಾವು ಎಕ್ಸಾಮ್ಗೋಸ್ಕರ ಯಾವ ರೀತಿಯಾಗಿ ಸ್ಟಡಿ ಮಾಡಬೇಕು, ಕಂಪ್ಯೂಟ್ರಲ್ಲಿ ಯಾವ ಥರದ್ದೆಲ್ಲ ಕ್ವಶನ್ಸ್ ಕೇಳ್ತಾರೆ ಅನ್ನೋದಕ್ಕಿಂತ ಮುಂಚೆ ಸ್ವಲ್ಪ ಹಿಸ್ಟರಿ ಆಫ್ ಕಂಪ್ಯೂಟರ್ನ ಈ ದಿನ ನಾವು ನೋಡ್ಕೊಂಡ್ಬಿಡೋಣ. ಮೊದಲಿಗೆ ಅರ್ಥವನ್ನು ನಾವು ತಿಳ್ಕೊಂಡ್ಬಿಡೋಣ. ಗಣಕಯಂತ್ರ ಎಂಬುದು ಆಂಗ್ಲ ಭಾಷೆಯ ಕಂಪ್ಯೂಟರ್ ಎಂಬ ಪದಕ್ಕೆ ಸಮಾನವಾದದ್ದು. ಸೊ ಇದು ಲ್ಯಾಟಿನ್ ಭಾಷೆಯ ಕಂಪ್ಯೂಟೇರಿಯಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ ಅಂತ ಅರ್ಥ. ಅಂದರೆ ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂದರೆ, the device which can process the data and convert into information is called computer. ಇದು ನಮ್ಮ ನಿರ್ದೇಶನಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಮತ್ತು ದತ್ತಾಂಶಗಳನ್ನು ಸಂಸ್ಕರಿಸುವ ಒಂದು ವಿದ್ಯುನ್ಮಾನ ಯಂತ್ರ ಅಂತ ಹೇಳಬಹುದು. ನೋಡಿ, ಮೊಟ್ಟ ಮೊದಲನೇದಾಗಿ ಕಂಪ್ಯೂಟರ್ ಯಾರಪ್ಪ ಕಂಡುಹಿಡಿದ್ರು, ಯಾವಾಗಿಂದ ಸ್ಟಾರ್ಟ್ ಆಯಿತು, ಅದರ ಉಪಯೋಗ ಏನು ಅಂತಂದರೆ, ಫಸ್ಟಿಗೆ ಮಣಿಕಟ್ಟು ಥರ ಇತ್ತು, ಅಂದರೆ ಅಬಕಸ್. ಈಗ ಚಿಕ್ಕ ಮಕ್ಕಳ ಸ್ಲೇಟಲ್ಲೆಲ್ಲ ಇರುತ್ತಲ್ಲ ಅಬಕಸ್ಸು, ಮಣಿ ಇರ್ತವೆ ನೋಡಿ, ಆ ಥರದ್ದು ಅಬಕಸ್. ಇದು ವರ್ಷ ಬಂದ್ಬಿಟ್ಟು 600 BC. 600 BC ಅಂದರೆ ಕ್ರಿಸ್ತ ಪೂರ್ವ, ಏಸು ಕ್ರಿಸ್ತನ ಜನನದ ಸಾಂಪ್ರದಾಯಿಕ ವರ್ಷ ಅಂತ ಏನು ಕರಿತೀವಲ್ಲ, 600 ವರ್ಷಗಳ ಹಿಂದಿನ ವರ್ಷವನ್ನು ನಾವು BC ಅಂತ ಕರಿತೀವಿ. ಅಂದರೆ ಇದು ಗ್ರೆಗೋರಿಯನ್ ಮತ್ತು ಜೂಲಿಯನ್ ಕ್ಯಾಲೆಂಡರ್ಗಳಲ್ಲಿ ಈ ದಿನಾಂಕವನ್ನು ಲೇಬಲ್ ಮಾಡೋ ಒಂದು ಮಾರ್ಗವಾಗಿದೆ ಅಂತ ಹೇಳ್ಬೋದು. ಸೊ ಇದರ ಒಂದು ಸಂಶೋಧಕರು ಯಾರು ಅಂತಂದರೆ ಚೀನಿಯರು. ಈ ಅಬಕಸ್ ಮಣಿಕಟ್ಟು, ಇದರ ಉಪಯೋಗ, ಈ ಕಂಪ್ಯೂಟರ್ ಉಪಯೋಗ ಏನು ಅಂತಂದರೆ, ಇದರಲ್ಲಿ ನಾವು ಗುಣಾಕಾರ ಮಾಡ್ಬೋದು ಮತ್ತು ಭಾಗಾಕಾರ ಮಾಡ್ಬೋದು. ಇನ್ನು ಎರಡನೆಯದಾಗಿ ನೇಪಿಯರ್ನ ಎಲುಬುಗಳ ಥರ ಕಂಪ್ಯೂಟರ್ ಇತ್ತು. ಇದು ವರ್ಷ ಯಾವಾಗ ಅಂತಂದರೆ 1617.
ಇದರ ಸಂಶೋಧಕರು ಯಾರು? ನೇಪಿಯನ್ ಬೋನ್ಸ್ನ ಸಂಶೋಧಕರು ಯಾರು ಅಂತಂದರೆ ಜಾನ್ ನೇಪಿಯರ್. ಇದು ಉಪಯೋಗ, ಈ ಕಂಪ್ಯೂಟರ್ನ ಉಪಯೋಗ ಬಂದ್ಬಿಟ್ಟು ಕೇವಲ ಗುಣಕಾರವನ್ನು ಮಾತ್ರ ಮಾಡ್ತಕ್ಕಂಥದ್ದಾಗಿದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಲಘು ಗಣಕ ಪದ್ಧತಿ. ಇದರ ವರ್ಷ 1617. ಸಂಶೋಧಕರು ಜಾನ್ ನೇಪಿಯರ್. ಉಪಯೋಗ ಗಣನೆ ಅಂತ ಹೇಳ್ಬೋದು. ನೆಕ್ಸ್ಟ್ ಜಾರು ಫಲಕ ಅಂದರೆ ಸ್ಲೈಡ್ ರೂಲ್. ಸೈಡ್ ರೂಲನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ತಾ ಇದ್ರು ಮತ್ತು ವರ್ಷ ಬಂದ್ಬಿಟ್ಟು 1620ರಲ್ಲಿ ಈ ಒಂದು ಕಂಪ್ಯೂಟರ್ ಬಳಕೆ ಆಯಿತು. ಇದರ ಸಂಶೋಧಕರು ವಿಲಿಯಂ ಅಟರೆಡ್ ಅಂತ. ಈ ಒಂದು ಕಂಪ್ಯೂಟರ್ನ ಉಪಯೋಗ ಕೂಡ ಅಷ್ಟೇ, ಗಣನೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಯಾಂತ್ರಿಕ ಕಲನ ಯಂತ್ರ, ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್. ಇದು ಯಾವಾಗಪ್ಪ ಶುರುವಾಯಿತು ಅಂದರೆ 1642ರಲ್ಲಿ ಈ ಒಂದು ಕಂಪ್ಯೂಟರ್ ಬಳಕೆ ಆಯಿತು. ಇದರ ಸಂಶೋಧಕರು ಬ್ಲೆಸ್ ಪ್ಯಾಸ್ಕಲ್ ಅಂತ. ಇದರ ಉಪಯೋಗ ಏನು ಅಂತಂದರೆ ಸಂಕಲನ ಮತ್ತು ವ್ಯವಕಲನ ಮಾಡ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಯಂತ್ರ ಅಂತ ಕರಿಬೋದು. ನೆಕ್ಸ್ಟ್ ಲಘು ಗಣಕ ಕೋಷ್ಟಕ. ನೋಡ್ರಿ, ಈ ಒಂದು ಲಘು ಗಣಕ ಕೋಷ್ಟಕ ಸಂಶೋಧಕರು ಯಾರು ಅಂತಂದರೆ ಹೆನ್ರಿ ಬ್ರಿಕ್ಸ್ ಅವರು. ಇದರ ಉಪಯೋಗ ಬಂದ್ಬಿಟ್ಟು ಗಣನೆ ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಯಾಂತ್ರಿಕ ಕಲನ ಯಂತ್ರ. ಇದು ಯಾವ ವರ್ಷದಲ್ಲಿ ಶುರುವಾಯಿತು ಅಂದರೆ 1671ರಲ್ಲಿ. ಇದರ ಒಂದು ಸಂಶೋಧಕರು ಲೆಬ್ನೀಸ್ ಗಾಟ್ ಫ್ರೈಡ್ ಅಂತ. ಇದರ ಉಪಯೋಗ ಗುಣಾಕಾರ ಮತ್ತು ಭಾಗಾಕಾರ ಮಾಡ್ತಕ್ಕಂಥ. ನೆಕ್ಸ್ಟ್ ಜನರೇಷನ್ ಯಾವ ರೀತಿಯಾಗಿತ್ತು ಅಂದರೆ ಮಗ್ಗದ ರಟ್ಟುಗಳು. ಇದು ವರ್ಷ ಬಂದ್ಬಿಟ್ಟು 1801ರಲ್ಲಿ. ಇದರ ಸಂಶೋಧಕರು ಜೋಸೆಫ್ ಜಾಕರ್ಡ್ ಅಂತ. ಈ ಕಂಪ್ಯೂಟರ್ನ ಉಪಯೋಗ ಏನಪ್ಪಾ ಅಂತಂದರೆ ಮಗ್ಗದಲ್ಲಿ ದಾರದ ಒಂದು ಬಳಕೆಯನ್ನು ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ವಿಶ್ಲೇಷಣಾತ್ಮಕ ಮತ್ತು ವಿಭೇದನಾತ್ಮಕ ಯಂತ್ರ. ನೋಡ್ರಿ, ಇದರ ಒಂದು ವರ್ಷ 1883. ಇದು ಇಂಪಾರ್ಟೆಂಟ್ ನೋಡ್ರಿ. ಈ ಒಂದು ಕಂಪ್ಯೂಟರ್ನ ಯಾರು ಕಂಡುಹಿಡಿದ್ರು ಅಥವಾ ಸಂಶೋಧಕರು ಯಾರು ಅಂತಂದರೆ ಚಾರ್ಲ್ ಬ್ಯಾಬೇಜ್ ಅವರು. ಸೊ ಇವರನ್ನು the father of modern computer ಅಂತ ಕೂಡ ಕರೀತಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ. Who is father of computer ಅಂತಂದರೆ the father of computer, modern computer Charles Babbage ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಜನ್ರೇಷನ್ ಗಣಕಯಂತ್ರ. ಇದು IBM Mark 1 ಅಂತ ಹೇಳ್ಬೋದು. ಇದರ ಒಂದು ಸಂಶೋಧಕರು ಯಾರು ಅಂತಂದರೆ ಹುವಾರ್ಡ್ ಐಕಾನ್ ಗ್ರೇಸ್ ಆಫರ್. ಇದು ಇಂಪಾರ್ಟೆಂಟ್ ನೋಡ್ರಿ. IBM Mark 1ರ ಸಂಶೋಧಕರು ಯಾರು ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಹುವಾರ್ಡ್ ಐಕಾನ್ ಗ್ರೇಸ್ ಆಫರ್ ಅಂತ ಹೇಳ್ಬೋದು. Key elements of programs next ಬರೋದೇ. ಕೀ ಎಲಿಮೆಂಟ್ಸ್ ಆಫ್ ಪ್ರೋಗ್ರಾಮ್ಸ್ ಈ ಥರ ಒಂದು ಸಂಶೋಧಕರು ಯಾವಂತಂದರೆ ಲವಲೇಸ್. ಇದು ಫಸ್ಟ್ ಕಂಪ್ಯೂಟರ್ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಈಗೂ ಕೇಳ್ತಾರೆ, ಫಸ್ಟ್ ಕಂಪ್ಯೂಟರ್ ಪ್ರೋಗ್ರಾಮ್ ಯಾವುದು ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಕೀ ಎಲಿಮೆಂಟ್ಸ್ ಫಾರ್ ಪ್ರೋಗ್ರಾಮ್ಸ್ ಅಂತ ನೀವು ಹೇಳ್ಬೋದು. ಇದು ಇಂಪಾರ್ಟೆಂಟ್. ಇದರ ಒಂದು ಸಂಶೋಧಕರು ಯಾರು ಅಂತ ಕೇಳಿದರೆ ಲವಲೇಸ್ ಅಂತ ಅರ್ಥ. ಸೊ ಇದಾಗಿತ್ತು ಜನರೇಷನ್ ಆಫ್ ಕಂಪ್ಯೂಟರ್ ಮಾಹಿತಿ. ನಾನು ನಿಮಗೆ ಎಲ್ಲವನ್ನು ಸವಿಸ್ತಾರವಾಗಿ ಬೇಡದಿರೋದನ್ನೆಲ್ಲ ಹೇಳ್ತಾ ಇಲ್ಲ. ಜಸ್ಟ್ ಇಂಪಾರ್ಟೆನ್ಸ್ ಏನಿದೆ ಎಕ್ಸಾಮ್ ದೃಷ್ಟಿಯಿಂದ, ಯಾವುದೆಲ್ಲ ನಿಮಗೆ ಇಂಪಾರ್ಟೆಂಟ್ ಅದನ್ನು ಮಾತ್ರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀನಿ ಅಷ್ಟೇ. ಸುಮ್ಮನೆ ಇಲ್ಲಿ ಯಾರ ಸಮಯ ಕೂಡ ವ್ಯರ್ಥ ಮಾಡೋದು ಬೇಡ ಅಂತಾರೆ. ಯಾಕಂದರೆ ಎಕ್ಸಾಮ್ ದೃಷ್ಟಿಯಿಂದ ನೀವು ಈಗ ಸ್ಟಡಿ ಮಾಡ್ತಾ ಇದ್ದೀರಿ. ಸೊ ಎಕ್ಸಾಮ್ ದೃಷ್ಟಿಯಿಂದ ಯಾವುದನ್ನೆಲ್ಲ ಓದ್ಕೊಳ್ಬೇಕು ಅದನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಿಮಗೆ ನಾನು ಎಕ್ಸಾಮ್ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂತ ನಾನೇ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ರೀಡ್ ಮಾಡಿ. ಸೊ ಇದು ಪಾಯಿಂಟ್ಸ್ ವೈಸ್ ನಾನು ನೀಟಾಗಿ ಇದರಲ್ಲಿ ಬರ್ದು ತೋರಿಸಿದ್ದೀನಿ. ಅದೇ ರೀತಿಯಾಗಿ ನೀವು ಕೂಡ ನಿಮ್ಮ ನೋಟ್ಸಲ್ಲಿ ನೋಟ್ ಮಾಡ್ಕೊಳ್ಳಿ, ನಿಮಗೂ ಸ್ಟಡಿ ಮಾಡಲಿಕ್ಕೆ ಯೂಸ್ ಆಗುತ್ತೆ ಅಂತ. ಇದು ಸ್ಟಾರ್ಟಿಂಗಲ್ಲಿ ಬರ್ತಕ್ಕಂಥದ್ದು ಕಂಪ್ಯೂಟರ್ ಲಿಟ್ರಸಿ ಹೇಗೆಲ್ಲ ಇರುತ್ತೆ, ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಮಾತ್ರ ನಿಮಗೆ ಹೇಳಿದೆ. ಈಗ ಫಿಫ್ತ್ ಜನ್ರೇಷನ್ ಆಫ್ ಕಂಪ್ಯೂಟರ್ ಬಗ್ಗೆ ನಾವು ನೋಡೋಣ ನೆಕ್ಸ್ಟ್ ಕ್ಲಾಸಸ್ಸಲ್ಲಿ. ಆ ಒಂದು ಜನ್ರೇಷನ್ ಆಫ್ ಕಂಪ್ಯೂಟರ್ 5 ಜನ್ರೇಷನ್ ಇದೆ, first generation, second generation, third generation ಅಂತ ಫಿಫ್ತ್ ಜನ್ರೇಷನ್ವರೆಗಿದೆ. ಅದನ್ನು ನೆಕ್ಸ್ಟ್ ಕ್ಲಾಸಸ್ಸಲ್ಲಿ ನಾವು ನೋಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಸೊ ಇವಾಗ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.